ಪರ್ಸನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ Kothur Manjunath. Gutka dash RMD dash lottery MLA dash ಏನಪ್ಪ ಪಾನ್ ಪರಾಗ್ ಡ್ಯಾಶ್. ಪ್ರಾಥಮಿಕ ಸದಸ್ಯಕ್ಕೆ ರಾಜೀನಾಮೆ ಕೊಡ್ತೀನಿ, ಮತ್ತೆ ನೆಕ್ಸ್ಟ್ ಡೇ ಕೋಲಾರದಲ್ಲಿ ಅವ್ರು ನಿಂತು ಗೆದ್ದುಬಿಟ್ರೆ. ಇವತ್ತು ನಾನು ನಿನ್ನ ವೈಯಕ್ತಿಕ ವಿಷಯ ಎತ್ತಾ ಇಲ್ಲ, ಯಾಕಂದರೆ ಒಂದು ಆಪ್ಷನ್, ನಾನು ಈ ಮಾತಾಗೆ ನೀನೇನು ಕೌಂಟ್ರ್ ಕೊಡ್ತೀಯ, ಆಮೇಲೆ ನಾನು ವಿಷಯ ಎತ್ತೀನಿ. ನಿಂದು ವೀಕ್ನೆಸ್ 1000 ಇಳಿಸ್ತೀನಿ, ನಿಂದು ವೀಕ್ನೆಸ್ 1000 ಇಳಿಸ್ತೀನಿ.
ಕೋಲಾರದಲ್ಲಿ ವೇಮಗಲ್ ಪಟ್ಟಣ ಪಂಚಾಯತ್ ಚುನಾವಣೆ ಕಾವು ಏರ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಶಾಸಕರು ಮತ್ತೆ ಮುಖಂಡರು ಕೂಡ ನಾನಾ ರೀತಿಯಲ್ಲಿ ಕೂಡ ಅಪಪ್ರಚಾರಗಳು ಮತ್ತೆ ವಾದ ವಿವಾದಗಳು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಿನ್ನೆ ತಾವು ಏನೋ ಒಂದು ಪ್ರಶ್ನೆ ಕೇಳಿದ್ರಿ, ತಾಲೂಕು ಕಚೇರಿಗಳಲ್ಲಿ ನಾನಾ ಸ್ಥಳಗಳಲ್ಲಿ ಲಂಚವನ್ನು ತಗೊಂತಾ ಇದ್ದಾರೆ, ಇದು ಯಥೇಚ್ಛವಾಗಿ ಕೋಲಾರಲ್ಲಿ ನಡೀತಾ ಇದೆ ಅಂತೇಳಿ ಅಂದಿದ್ದಕ್ಕೆ ಅದಕ್ಕೆ ಸ್ಥಳೀಯ ಶಾಸಕರು ಒಂದು ಮಾತಂದ್ರು, ಓಂ ಶಕ್ತಿ ಚಲಪತಿ, ನಿಮ್ಮ ಹೆಸರು ಓಂ ಶಕ್ತಿ ಚಲಪತಿ ಅಲ್ಲ, ಮೈಸೂರು ಪಾಕ್ ಚಲಪತಿ ಅಂತ. ಸೊ ಮೈಸೂರು ಪಾಕ್ ಚಲಪತಿ ಅಂದ್ರೆ ಅವ್ರ ಅರ್ಥ ಏನು ಅಂತ, ಅದಕ್ಕೆ ನೀವು ತಾವು ಏನ್ ಮಾತಾಡ್ತೀರ ಇದಕ್ಕೆ?
ನಾನು ಮೊನ್ನೆ ಶಾಸಕರಲ್ಲಿ ಫಸ್ಟು ಯೂಟ್ಯೂಬು ಯಾವ ಯೂಟ್ಯೂಬಲ್ಲಿ ಬಂದಿದೆ ಫಸ್ಟು ಚೆಕ್ ಮಾಡಬೇಕಾಯ್ತು. ಅವ್ರು ಅದು ನಾನು ಏನು ಮಾತಾಡಿದ್ದೀನಿ ಅಂತ ಕೇಳಿಸ್ಕೊಬೇಕಾಯ್ತು. ಯಾರೋ ಬಟ್ಟಂಗಿಗಳು ಹೇಳಿದ ಮಾತಿಗೆ ಅವರು ನನಗೆ ಕೌಂಟ್ರ್ ಕೊಟ್ಟಿದ್ದಾರೆ. ಸಂತೋಷ, ರಾಜಕೀಯ ಕ್ಷೇತ್ರದಲ್ಲಿ ಕೌಂಟ್ರ್ ಕೊಡಬೇಕು. ನಾವು ಆರೋಪ ಮಾಡಿದಾಗ ಅದು ಅವ್ರು ಸೈಲೆಂಟಾಗಿ ಕೂತ್ಕೊಂಡ್ರೆ ಅದು ಅಕ್ಸೆಪ್ಟ್ ಮಾಡ್ಕೊಂಡು ಹಿಂಗಿರ್ತದೆ ಅಂತ. ನಾನೇನು ಹೇಳಿದ್ದೆ, ಪಾಪ ಶಾಸಕರಿಗೆ ಗೊತ್ತಿಲ್ಲ, ಅವ್ರ ಸುತ್ತಮುತ್ತಲೇ ಇದ್ದಾರೆ. ಕೋಲಾರದಲ್ಲಿ ಒಂದೊಂದು ವಿಷಯಕ್ಕೆ ಒಂದೊಂದಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಕಚೇರಿಗಳಲ್ಲಿ. ಅದಕ್ಕೆ ಪಾಪ ಶಾಸಕರು ಯಾವಾಗೂ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇರ್ತಾರೆ, ಅದನ್ನು ಅವ್ರ ಕೈಯಲ್ಲಿ ಸಹಿಸ್ಕೊಳಕ್ಕಾಗ್ತಾಯಿಲ್ಲ ಅಂತ. ಪಾಪ ಅವರು ನನ್ನ ವೈಯಕ್ತಿಕ ವಿಷಯಗಳನ್ನೆಲ್ಲ ತೆಗೆದಿದ್ದಾರೆ. ಏನಂತ, ನನ್ನ ಹೆಸರು ಓಂ ಶಕ್ತಿ ಚಲಪತಿ ಇಲ್ಲ, ತಾಯಿ ಸಿಕ್ಕೊಂಬಿಟ್ಟವ್ರೆ, ಬೇರೆ ಸುಳ್ಳು ಹೇಳ್ತಾರೆ, ಮತ್ತು ಅವರೇನೋ ನನ್ನ ವೃತ್ತಿ ಮಾಡ್ತಾಯಿದ್ದೀನಿ, ಆ ವೃತ್ತಿ ತೆಗೆದಿದ್ದಾರೆ. ನನ್ನ ವೃತ್ತಿ ಹೌದು, ಅಫ್ಕೋರ್ಸ್ ನಾನು ಲಿಕ್ಕರ್ ಶಾಪ್ ಓನರು. ನಮ್ಮ ಅಣ್ಣಂದರು 35 ವರ್ಷದಿಂದ ನಡ್ಕೊಂಬರ್ತಾಯಿದ್ರು. ನನ್ನ ಹೆಸರಲ್ಲಿ ಒಂದು ಅಂಗಡಿ ಇದೆ. ಆಗ ಮಾತ್ರ ನಾನು ಕುಡಿಯೋನಲ್ಲ, ಬಿಡಿ ಸಿಗರೇಟ್ ಕುಡಿಯೋನಲ್ಲ. ಒಬ್ಬರಿಗೆ ಪ್ರವೋಕ್ ಮಾಡಿ ನನ್ನ ಜೀವಮಾನದಲ್ಲಿ ಸಾರಾಯಿ ಸೇಂದಿ ಕುಡಿಸಿಲ್ಲ. ಇತಿಹಾಸ ಪುಟಗಳಲ್ಲಿ ನನ್ನ ನೋಡಿ ಒಂದಷ್ಟು ಜನ ಕಲ್ತಿದ್ದಾರೆ, ಹೌದಪ್ಪ ಈ ಥರ ಇರಬೇಕು, ಕುಡಿಬಾರ್ದಂತ. ಬಿಡಿ ಸಿಗರೇಟು, ಗುಟ್ಕಾ ಮತ್ತು ಪಾನ್ ಪರಾಗು ಇವೆಲ್ಲ ನಾನು ಅದಕ್ಕೆ ಇದೇ ಮಾಡಲ್ಲ. ಆದರೆ ಕೂಡ ಅವರು ಎತ್ತವ್ರೆ, ನೀವೇನು ಮಾಡಿದ್ರಿ ಅಂತ. ನಾನು ಅವ್ರಿಗೆ ಒಂದೆರಡು ಮೂರು ವಿಷಯಗಳನ್ನ ಕೇಳ್ತೀನಿ. ಅವ್ರು ನನಗೇನೋ ಒಂದು ಹೆಸರು ಇಡೋಕ್ಕೆ ಕೊಟ್ಟಿದ್ದಾರಲ್ಲ ಮೈಸೂರು ಪಾಕ್ ಅಂತ, ನಾನೇನು ಇಡ್ಬೋದು ಅಂತ ಅವ್ರಿಗೆ ಆಪ್ಷನ್ಸ್ ಕೊಡ್ತೀನಿ. ಯಾರಿಗೆ? ಕೊತ್ತೂರು ಮಂಜುನಾಥ್ ಅವ್ರಿಗೆ ನಾನು ಆಪ್ಷನ್ ಕೊಡ್ತೀನಿ. ಏನು ಗೊತ್ತಾ? Gutka dash RMD dash ಏನಪ್ಪ ಪಾನ್ ಪರಾಗ್ ಡ್ಯಾಶ್ Lottery MLA dash ಆಯಿತಾ, ಇವೆಲ್ಲದಕ್ಕೂ ಉತ್ತರ ಕೊಡಲಿ. ಇದು ಬಿಟ್ಟು ಅವರು ಈಗಾಗಲೇ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಅವ್ರಿಗೆ ಕೇಸ್ ಹಾಕಿ ಏನು ಜಾತಿ ಸರ್ಟಿಫಿಕೇಟ್ ಅವರು ಮುಚ್ಚಿಕ್ಕಿ ಬೇರೆ ಜಾತಿ ಸರ್ಟಿಫಿಕೇಟ್ ಕೊಟ್ಟು ಇವತ್ತು ಅವರು MLA ಆಗಿದ್ದರು. ಅದು ಹೈಕೋರ್ಟ್ ಚೀಮರ್ ಆಯಿತು, ಸುಪ್ರೀಂ ಕೋರ್ಟಲ್ಲಿ ಹೋದರು, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಆಯಿತು, ಇವ್ರ ಮೇಲೆ ಕೇಸ್ ಹಾಕ್ಬೇಕಂದ್ಬಿಟ್ಟು ಅವ್ರ ಸರ್ಕಾರ ಇರೋದಕ್ಕೆ ಇವತ್ತು ಅವ್ರು ಅದನ್ನು ತಡ್ಕೊಂಬರ್ತಾ ಇದ್ದಾರೆ. ಒಂದು ಪಾಯಿಂಟು. ಇಲ್ಲದಕ್ಕಿಂತ ಮಿಗಿಲಾಗಿ ಇವ್ರಿಗೆ ಎಷ್ಟು ಕಾಮನ್ ಸೆನ್ಸ್ ಇದೆ ಅಂತ ಒಂದು ಮಾತು ಹೇಳ್ತೀನಿ. ನಾನು ನೇರವಾಗಿ ಕೊತ್ತೂರು ಮಂಜುನಾಥ್ ಅವರೇ ನೀವು ಲಂಚ ತಗೊಂತಾ ಇದ್ದೀರಿ ಅಂತ ಹೇಳ್ತೀನ? ಹೇಳಿಲ್ಲ. ಆಯಿತು, ನಿಮ್ಮ ಕಡೆ ಇರೋರು ಸುತ್ತಮುತ್ತ ತೊಗೊಂಡಿದ್ದೀರಿ ಅಂತ ಸತ್ಯವಾಗಿ ಹೇಳಿದ್ದೀನಿ. ನೀವು ನನಗೆ ಪ್ರಮಾಣ ಮಾಡೋಕ್ಕೆ ಕೇಳಿದ್ದೀರಲ್ಲ, ನೀವು ಪ್ರಮಾಣ ಮಾಡ್ತೀರಾ ಬಂದು ಯಾರು ತಗೊತಾ ಇಲ್ಲ, ಇಲ್ಲಿ ತಗೊತಾ ಇಲ್ಲ ಅಂತ? ಕೊಂಡರಾಜನಹಳ್ಳಿ ತಾಲೂಕ್ ಪಂಚಾಯತಿಯಲ್ಲಿ ಏನಾಗ್ತಾ ಇದೆ, ಕೂಡ ಕಚೇರಿಯಲ್ಲಿ ಏನಾಗ್ತಾ ಇದೆ, ನಾನು ಮುಂದಿನ ದಿವಸಗಳಲ್ಲಿ ಇದಕ್ಕೆ ಅವ್ರೇನು ಕೌಂಟ್ರ್ ಕೊಡ್ತಾರೆ ಅದ್ರ ಮೇಲೆ ನಾನು ಇನ್ನು ಮುಂದೆ ಬಿಚ್ಚಿಡ್ತೀನಿ ಒಂದೊಂದೇ. ಇವಾಗ ನಾನು ಆಪ್ಷನ್ಸ್ ಕೊಟ್ಟಿದ್ದೀನಿ ಅವ್ರು ನನ್ನ ಹೆಸರು ನನ್ನ ನಾನು ಸಾರಾಯಿ ಕುಡಿಸಿ ಜನರಿಗೆ ಮೋಸ ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ. ನಿನ್ನ ಬಗ್ಗೆ ಒಬ್ಬ ದಲಿತ ನಾಯಕ ಯುವಕ ಒಂದು ಕಂಪ್ಲೇಂಟ್ ಮಾಡಿದ್ದ ಯೂಟ್ಯೂಬಲ್ಲಿ, ನಾನು ಅಬ್ಸರ್ವ್ ಮಾಡಿದೆ ಮೊನ್ನೆ 4-5 ದಿವಸ ಒಂದು ವಾರ ಹಿಂದೆ, ಯಾರ್ದೋ ಈ ಥರ ಅಗ್ರಿಮೆಂಟ್ಗಳು ಹಾಕ್ಬಿಟ್ಟು ಇದು ಮಾಡ್ತೀನಿ ಅಂತ. ನಾನು ನಿನ್ನ ವೈಯಕ್ತಿಕ ವಿಷಯನ ಇಲ್ಲಿ ತೆಗ್ದಿಲ್ಲ. ವೈಯಕ್ತಿಕ ವಿಷಯ ತೆಗಿಯಕ್ಕೆ ಬಂದರೆ 1000 ಇದೆ. ನೀನು ಅನ್ಕೊಂಡಿರ್ಬೋದು ನಿನ್ನ ಜೊತೆ ಇರೋರು ಯಾರೋ ಹೇಳ್ಕೊಟ್ಬಿಟ್ಮೇಲೆ ನೀನು ಮಾಡಿದೆ ಅಂತ. ಫಸ್ಟು ಒಂದ್ಸತಿ ವೀಡಿಯೋ ಫಾಲೋ ಮಾಡಬೇಕಾಯ್ತು, ವೀಡಿಯೋ ನೋಡಿ ಹೇಳ್ಬೇಕಾಯ್ತು. ನಿಮಗೆ ಆದಂಥ ಗೌರವ ನಾನು ಕೊಟ್ಟಿದ್ದೆ. ನೀನು ನನ್ನ ಪರ್ಸ್ನಲ್ ಎಲ್ಲ ವಿಷಯಗಳು ತೆಗಿಯಕ್ಕೆ ಬಂದಾಗ ನಾನು ಸ್ವಸ್ಥ ಚಾರಿತ್ರ್ಯ ಇಟ್ಕೊಂಡಿರೋಂಥವನು, ಯಾರಿಗೂ ಮನೆಗಳು ಹಾಳು ಮಾಡ್ದವನಲ್ಲ. ಇವತ್ತು ಮುಳುಬಾಗಿಲು ವಿಷಯ ಈಚೆಗೆ ಬರ್ತದೆ, ಪ್ರತಿಯೊಂದು ವಿಷಯಕ್ಕೂ ನೀವು ಕೊಡಬೇಕಾಗ್ತದೆ. ಇವಾಗ ನಾನು 4 ಹೆಸರು ಕೊಟ್ಟಿದ್ದೀನಲ್ಲ, ಆ ಹೆಸರಿಗೆ ನೀವು ಒಂದು ನಿಮ್ಗೆ ಯಾವ್ದು ಇಡ್ಬೇಕಂತ ಹೇಳಿದ್ರೆ ಆ ಹೆಸರು ನಾನು ನಿಮ್ಗೆ ನಾಮಕರಣ ಮಾಡ್ತೀನಿ. ನಾನು ಓಂ ಶಕ್ತಿಗೆ ಬಸ್ಸಸ್ ಕಳಿಸ್ತೀನಿ, ಓಂ ಶಕ್ತಿ ಭಕ್ತ ಆಯಿತಾ. ಓಂ ಶಕ್ತಿ ದೇವಸ್ಥಾನಕ್ಕೆ ಪ್ರತಿ ವರ್ಷಕ್ಕೂ ನಾನು ಬಸ್ಸಸ್ ಕಳಿಸ್ತಾ ಇರ್ತೀನಿ. ಇದಕ್ಕೆಲ್ಲ ಮೀರುವಾಗಿ ಒಬ್ಬ ಶಾಸಕರಾಗಿ ದೇಶದ ಮೇಲೆ ಗೌರವ ಇಲ್ಲ, ನಮ್ಮ ಆರ್ಮಿ ಮೇಲೆ ನಿಮಗೆ ಗೌರವ ಇಲ್ಲ ಆಯಿತಾ. ಆರ್ಮಿ ಆಪರೇಷನ್ ಸಿಂಧೂರ್ ಮಾಡಿದಾಗ ಅನುಮಾನ ವ್ಯಕ್ತಪಡಿಸೋರು, ನೀವು ಯಾರ್ದ್ರ ಮೇಲೆ ಡೌಟ್ ಬಿಡ್ಬೋದು, ಆರ್ಮಿ ಮೇಲೆ ಡೌಟ್ ಬಿದ್ದರೆ ನಿಮ್ಮ ಮೇಲೆ ಕೇಸ್ ಹಾಕೋಂಥ ಅವಕಾಶ ಆರ್ಮಿಗಿದೆ. ಅದು ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟೆ, ಪಾಪ ಅವರೆಲ್ಲದನ್ನು ಇಟ್ಕೊಂಡ್ಬಿಡೋದು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೆ. ಇವರು ಯಾಕಂದರೆ ಇವರು ನಡೆದಿದ್ದೇ ದಾರಿ ಅಂತಿತ್ತು. ಆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದನ್ನು FIR ಆಗದಿರ ತಡೆದ್ರು, FIR ಆಗದಿರ ತಡೆದ್ರು. ಆ ಕಂಪ್ಲೇಂಟ್ನ ಇವಾಗ ಮತ್ತೆ ರಿಜಿಸ್ಟರ್ ಆಗ್ತದೆ ಅದು. ಯಾಕಂದರೆ ಆರ್ಮಿ ಮಾತಾಡೋಂಗಿಲ್ಲ, ನೀವು ಆರ್ಮಿಯ ಮೇಲೆ ಮಾತಾಡೋಂಗಿಲ್ಲ, ಅನುಮಾನ ವ್ಯಕ್ತಪಡಿಸಂಗಿಲ್ಲ. ನೀವು ದೇಶದ ನಾಗರಿಕರಾಗಿ ಈಗಾಗಲೇ ನಾನು SP ಅವ್ರಿಗೆ ಅದನ್ನು ಮಾತಾಡಿದ್ದೀನಿ, ನಮ್ಗೆ ಕಾಪಿ ಕೊಡ್ತಾರೆ. ಮುಂದಿನ ದಿವಸಗಳಲ್ಲಿ ಅವರು ಏನು ಇದೆ ಅವರು ಅದಕ್ಕೆ ಉತ್ತರ ಕೊಡಲಿ. ನಾನೇನು ಅವ್ರಿಗೆ ಆಪ್ಷನ್ಸ್ ಕೊಟ್ಟಿದ್ದಿಲ್ಲ ಡ್ಯಾಶ್ ಡ್ಯಾಶ್ ಅಂತ, ಅದಕ್ಕೆ ಅವ್ರು ಏನಂತ ಅವ್ರ ಹೆಸರು ಅವ್ರ ಆಪ್ಷನ್ ಕೊಟ್ಮೇಲೆ ನಾನು ಅವ್ರಿಗೆ ಸಿಗ್ತೀನಿ, ನನಗೇನು ಸಿಗ್ತಾರೆ ಅವ್ರಿಗೇನು ಹೆಸರು ಬೇಕೋ ನಾನು ಹೇಳ್ತೀನಿ. ಅವ್ರು ಅನ್ಕೊಂಡಿರ್ಬೋದು ಓಂ ಶಕ್ತಿ ಚಲಪತಿ ಜಿಲ್ಲಾಧ್ಯಕ್ಷರಿಗೆ ನೀವು ನಿಮ್ಮ ವೈಯಕ್ತಿಕ ವಿಷಯನ ನಾನು ಎತ್ತಿಲ್ಲ, ನಿಮ್ಮ ವೈಯಕ್ತಿಕ ಎಷ್ಟು ಎತ್ತಪ್ಪ ಚಲಪತಿ ಅಂತ ಹೇಳ್ತೀಯ, ಎತ್ತಂದ್ರೆ ಎತ್ತಿ ರೆಡಿ ನಾನು. ನಿಮ್ಮ ಹದ್ದು ಬಸ್ತಲ್ಲಿ ನೀವಿದ್ರೆ ಸರಿ, ಇಲ್ಲ ಅಂದರೆ ಪರ್ಸ್ನಲ್ ವಿಷಯಗಳು ತಲೆ ಹಾಕಕ್ಕೆ ಬಂದರೆ ಎಲ್ಲದಕ್ಕೂ ತಲೆ ಹಾಕಕ್ಕೆ ರೆಡಿ ನಾನು, ಯಾವುದಕ್ಕೂ ಹಿಂದೆ ಹೆಜ್ಜೆ ಇಕ್ಕೊಳಲ್ಲ. ನಿನ್ನ ಸರ್ಕಾರ ಇದೆ ಅಂದ್ಬಿಟ್ಟು ಅಷ್ಟೇ. ಸಿದ್ದರಾಮಯ್ಯನವರು ಇಲ್ಲಿಗೆ ಬಂದರು, ಅವರ ಅವಲ್ಲಿ ಡೂಪ್ಲಿಕೇಟು ಗ್ಯಾರಂಟಿಗಳಲ್ಲಿ ನೀವು ಗೆದ್ದಿದ್ದು. ನಿಮಗೆ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ, ದಮ್ಮು ತಾಕತ್ತಿದ್ರೆ ನೆಕ್ಸ್ಟ್ ಟೈಮ್ ಈ ಕ್ಷೇತ್ರದಲ್ಲಿ MLA ಗೆದ್ರೆ ಅವತ್ತು ನಾನು ರಾಜಕೀಯ ಬಿಡ್ತೀನಿ. ನಿಮಗೆ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ, ದಮ್ಮು ತಾಕತ್ತಿದ್ರೆ ನೆಕ್ಸ್ಟ್ ಟೈಮ್ ಈ ಕ್ಷೇತ್ರದಲ್ಲಿ MLA ಗೆದ್ರೆ ಅವತ್ತು ನಾನು ರಾಜಕೀಯ ಬಿಡ್ತೀನಿ. ದಮ್ಮು ತಾಕತ್ತಿದ್ರೆ ಈ ಸತಿ ನೀವು ಗೆಲ್ರಿ. 440 ಫಾರ್ಚುನರ್ಗಳು ಬರ್ತದೆ ಅಂತ ಅವ್ರ ಬಟ್ಟಂಗಳ ಕೈಲಿ ಅಪಪ್ರಚಾರ, 400 ಬುಲೆಟ್ಗಳು ನಿಲ್ಲಿಸ್ತೀನಿ ಅಂತ ಅಪಪ್ರಚಾರ, ಇದೆಲ್ಲ ಮಾಡಿ ನೀವು ಗೆದ್ದು ಬಂದಿರೋದು ಒರಿಜಿನಲ್ ವರ್ಚಸ್ಸಿಂದ ಅಲ್ಲ, ಆಯ್ತಾ? ನೀವು ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಂದ್ರೆ ಜಾಗೃತವಾಗಿ ಮಾತಾಡಬೇಕು. ಇವತ್ತು ನಾನು ನಿನ್ನ ವೈಯಕ್ತಿಕ ವಿಷಯ ಎತ್ತಾ ಇಲ್ಲ, ಯಾಕಂದರೆ ಒಂದು ಆಪ್ಷನ್, ನಾನು ಈ ಮಾತಾಗೆ ನೀನೇನು ಕೌಂಟ್ರ್ ಕೊಡ್ತೀಯ, ಆಮೇಲೆ ನಾನು ವಿಷಯ ಎತ್ತೀನಿ ನಿಂದು. ನಿಮ್ಮ ಮೇಲೆ ಚಾಲೆಂಜ್ ಮಾಡಿದ್ರ ಓಂ ಶಕ್ತಿ ಚಲಪತಿ ನಿಮ್ಮ ಮೇಲೆ ಚಾಲೆಂಜ್ ಮಾಡೋದನ್ನ ಅಲ್ಲಾಡ್ಸೋಕ್ಕಾಗ್ತೀನಿ ನಾನು?
ಯಾವ ಬೇಸ್ ಮೇಲೆ ಹೇಳ್ತಾ ಇದ್ದಾರೆ?
ನಿನ್ನ ನಾನೇ ಯಾಕೆ ಅಲ್ಲಾಡಿಸ್ಬೇಕು? ನೀನು ಶಾಸಕನ ಕೆಲಸ ಮಾಡು, ನಿನ್ನ ಜೊತೆ ಇರೋರೆಲ್ಲ ಸ್ವಲ್ಪ ಭ್ರಷ್ಟಾಚಾರದಲ್ಲಿ ತೊಡಗಿದಾರಪ್ಪ, ಸರಿಪಡಿಸು. ಕೊತ್ತೂರು ಮಂಜುನಾಥ್ ಅವರೇ, ನಿಮ್ಮ ಬಗ್ಗೆ ಒಂದು ಅಷ್ಟು ಒಳ್ಳೆ ಅಭಿಪ್ರಾಯಗಳಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ರಿ, ನಾವು ಸಾವಿರಾರು ಕೋಟಿ ಒಡೆಯ ಅಂತ ನೀನು ಹೇಳ್ಕೊಳ್ತಾ ಇದೀಯ. ನಂಗೆ ದುಡ್ಡು ಎಣ್ಸೋಕ್ಕೆ ಟೈಮ್ ಇಲ್ಲ, ದುಡ್ಡು ಲೆಕ್ಕಕ್ಕೆ ಟೈಮ್ ಇಲ್ಲ, ನಂಗೆ ತಿರ್ಗಕ್ಕಿಲ್ಲ, ಫಾರಿನಲ್ಲೆಲ್ಲ ಒಂದು ದಿವಸ ಶ್ರೀಲಂಕಾಲ್ಲಿ ಟಿಫನ್ ಒಂದ್ಸತಿ, ಮಲೇಷಿಯಲ್ಲಿ ಟಿಫನ್ ಎಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಸಂತೋಷ, ನಿನ್ನ ದುಡ್ಡು ನಿನಗೆ ವಿಷಯ, ನಿನ್ನ ಅಭಿವೃದ್ಧಿ ಮಾಡ್ತಾ ಇದೀಯ ಅಂತ ಹೇಳ್ತಾ ಇದ್ದಿಲ್ಲಪ್ಪ. ಅಭಿವೃದ್ಧಿ ತಕ್ಕಂಗೆ ನೀನು ನಿನ್ನ ಸಹಪಾಠಿಗಳು ಯಾರನ್ನ ಇದ್ದರೆ ಅವ್ರನ್ನ ಆ ಥರ ತಗೊಂಡಿದ್ರೆ ಅದ್ಪಸ್ತಲ್ಲಿ ಇಟ್ಕೋ. ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕೆ ಮುಂಚೆ ನಿನ್ನ ಸುತ್ತಮುತ್ತ ಇರೋಂಥ ಜಾಗನ ಸರಿ ಮಾಡ್ಕೋ, ವ್ಯಕ್ತಿಗಳನ್ನ ಸರಿ ಮಾಡ್ಕೋ ಅಂತ ಹೇಳಿದೆ. ನಿನ್ನ ಯಾರೋ ಏನೋ ಕೆದಕ್ಬಿಡ್ತೀನಿ, ನೀನೇನೋ ಮಾಡ್ಬಿಡ್ತೀನಿ ಅಂತ ಓಂ ಶಕ್ತಿ ಚಲಪತಿ ಎಲ್ಲಿ ಮಾತಾಡಿಲ್ಲ, ಆಯ್ತಾ? ಎಲ್ಲನ ಮಾತಾಡಿದ್ರೆ ಆ ವಿಡಿಯೋಗಳು ತಿಳಿಸಿ. ನಾನೇನು ಹೇಳಿದೆ, ಪಾಪ ಶಾಸಕರು ಹಿಂಗೆ ಹೇಳಿದ್ದೀನಿ, ಪಾಪ ಶಾಸಕರು ಅವ್ರಿಗೆ ಗೊತ್ತಿಲ್ಲ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರ ಸುತ್ತಮುತ್ತಲ ಇರೋರೆ ಈ ಥರ ಭ್ರಷ್ಟಾಚಾರದಲ್ಲಿ ತೊಡಗಿದಾರಂತ. ಆ ಥರ ವ್ಯಕ್ತಿಗಳು ಯಾರಿದ್ದಾರೆ ಏನಂತ ಹೇಳ್ಬೇಕು ನೀನು? ನಾನು ಓಂ ಶಕ್ತಿ ಚಲಪತಿಗೆ ES ಸಿಗ್ತೀನಿ, ಅವರು ಸಾರಾಯಿ ಕುಡಿಸ್ತಾರೆ ರೀ. ನನ್ನ ವೃತ್ತಿ ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ. ಇವತ್ತು ಸರ್ಕಾರ ನಡೀತಾರೆ ನಮ್ಮ ಇದರಲ್ಲೇ. ಇವತ್ತು ನಾವು ಕೂಲಿಗೆ ತಗೊಂತಾ ಇದ್ದೀರಿ, ಎಲ್ಲ ಬರೋಂಥ ದುಡ್ಡು ಕಮಿಷನ್ಗೆ ವೆಂಡರ್ಗಳಿರೋದು, ಅದು ಗೊತ್ತಾ ನಿಮಗೆ? ತಿಳ್ಕೊಬೇಕು.
ಏನೋ ನಾಲ್ಕು ಜನ ಜೊತೆಲಿ ಇದ್ದಾರೆ ಅಂದ್ಬಿಟ್ಟು ಜೋರ್ ಜೋರು ಮಾತಾಡ್ಬಿಟ್ರೆ ಬೇರೆಯವ್ರಿಗೆ ಮಾತಿರಲ್ವಾ? ನಿಂದು ವೀಕ್ನೆಸ್ ಇಲ್ಲಿ 1000 ಇಳಿಸ್ತೀನಿ ನಾನು. ಅದಕ್ಕೆಲ್ಲ ತಲೆ ಹಾಕದ್ನ ನಾನು ರಾಜಕೀಯ ಮಾಡಕ್ ಹೋಗಿಲ್ಲ. ಏನು ನಡೀತಾ ಇದೆ ಎಚ್ಚರಿಸಿದೆ, ಎಚ್ಚರಿಕೆ ತಗೊಬೇಕಾಯ್ತು, ನೀವು ಅದನ್ನು ಅದ್ಬಸ್ ಮಾಡಬೇಕಾಯ್ತು. ನಂದೇನು ತಪ್ಪಿದ್ರೆ ಹೇಳ್ಬೇಕಾಯ್ತು. ಇನ್ನು ನಾನು ಸಾರಾಯಿ ಮಾಡ್ತೀನಿ, ಇನ್ನೊಂದು ಎಷ್ಟು ಸಿಗ್ತೀನಿ ಅಂದರೆ ಏನಿದೆ ಪ್ರೂಫ್ ತಂತಿಕ್ಕೋ, ಯಾವ್ದಾದ್ರು ಇಲ್ಲಿಗಲ್ ಯಾವ್ದಾದ್ರು ಮಾಡಿದ್ದೀನ ನಾನು? ಮಾತಾಡ್ಬೇಕಾದ್ರೆ ಜಾಗೃತೆಯಿಂದ ಇರಿ. ಯಾರನ್ನೋ ಎದುರಿಸ್ಬಿಟ್ಟು ಯಾವನ್ನ ಬೆದರಿಸ್ಬಿಟ್ಟು ದಲಿತ ಪರ ಹೋರಾಟಗಾರನು ಹಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಯಾರನ್ನೋ ಎದುರಿಸ್ಬಿಟ್ಟಲ್ಲ ನೀನು ಒಬ್ಬರು ಲೇಖಕರ್ಸ್ಗೆ ಒಬ್ಬ ವ್ಯಕ್ತಿನ ಹೋಲಿಸ್ತೀರಿ ನೀವು ಹೋರಾಟಗಾರನ. ಇದು ನ್ಯಾಯನಾ ನಿಮಗೆ? 1000 ಇರ್ರಿ, ಕೋಟಿ ಇರ್ರಿ, ಖುಷಿ ನಾವು ಇರ್ತೀರಿ. ಯಾರು ನಾವು ಚೆನ್ನಾಗಿದ್ರೆ ನೋಡ್ಕೊಂಡು ಖುಷಿ ಬಿಡೋರು ನಾವೆಲ್ಲ. ನಾವು ಹಂಗೆ ಬೆಳೆದಿರೋದು, ಸುಸಂಸ್ಕೃತಿಯಿಂದ ಬೆಳೆದಿರೋದು, ಆಯ್ತಾ? ಒಬ್ಬ ವ್ಯಕ್ತಿನ ಹೇಳ್ಸಲ್ಲ ನಾವೇನೋ ಕೊತ್ತೂರು ಮಂಜು ಅಂತ ಮಾತಾಡ್ತೀವಿ ಅಂತ ನಾವೆಲ್ಲಿ ಭಾಷೆ ಬಳಸಿಲ್ಲ, ಭಾಷೆ ತಪ್ಪೋದು ಇಲ್ಲ ನನ್ನ ಬಾಯಲ್ಲಿ. ಏನು ಹೇಳ್ದೆ ಆ ವಿಷಯಕ್ಕೆ ಅಷ್ಟೇ ನೀವು ಹೇಳ್ಬೇಕಾಗಿದ್ದು. ಪರ್ಸ್ನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ Kothur Manjunath. Kothur Manjunath sir, first of all ಅವರು 2.25 ವರ್ಷ ಆಗಿದೆ. 2.25 ವರ್ಷದಲ್ಲಿ ಆ ಕ್ಷೇತ್ರಕ್ಕೆ ಸ್ಥಳೀಯರು ಹೇಳ್ತಾ ಇದ್ದಾರೆ, ಅಲ್ಲಿ ವರ್ತೂರು ಪ್ರಕಾಶ್ ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳು ಸಾಕಷ್ಟಿದೆ. ಜನ ಹೋದಾಗ ಅಲ್ಲಿ ಹೇಳ್ತಾರೆ, ಏನಂತ ಹೇಳ್ತಾರೆ, ಹೌದಣ್ಣ ನೀನು ಹಾಕಿದ್ದ ರೋಡ್ಗಳು, ನೀನು ಹಾಕಿರೋ ಇದು ಬೋರ್ಸೆ ಇರೋದಿಲ್ಲ. ಅದಾದ್ಮೇಲೆ ನಮ್ಮ CMR Srinath ಅವರು ಕೂಡ ಎಷ್ಟೊಂದು ಸತಿ ಅಲ್ಲಿ ಕೋವಿಡಲ್ಲಿ 7 ವರ್ಷದಿಂದ ಸತತ ಜನಗಳ ರೈತರ ಸಂಪರ್ಕ ಇದ್ದವ್ರ ಕಷ್ಟ ಸುಖಗಳಿಗಾಗಿದ್ದಾರೆ. ಅಫ್ಕೋರ್ಸ್ ನೀನೊಬ್ಬ ಶಾಸಕರಾಗಿದ್ದಾರೆ, ಹೋಗ್ರಿ ಮಾಡ್ರಿ, ಯಾರು ಬೇಡ ಅಂತಾರೆ. ನೀನು ಅಭಿವೃದ್ಧಿ ಕಾರ್ಯಗಳಿದ್ರೆ ಇದು ಎತ್ಕೊಂಬಂದು ತೋರಿಸು, ಪರವಾಗಿಲ್ಲ. 2.25 ವರ್ಷದಿಂದ ಬಂದಿಲ್ಲ, ಆಯ್ತು. ನಾನೊಬ್ಬ ಪಕ್ಷದ ಜಿಲ್ಲಾಧ್ಯಕ್ಷ, ನನಗೆ ಬಂದಿರೋ ಮಾಹಿತಿ ಪ್ರಕಾರ, ನಾನು ನೋಡಿರೋ ಪ್ರಕಾರ ನಾನು ಸ್ಥಳೀಯನಿದ್ದೀನಿ, ನಾನು ಮಾತಾಡ್ತೀನಿ. ಅದಕ್ಕೇನು ಸರಿಯಾಗಿ ಕೌಂಟ್ರ್ ಕೊಡ್ಬೇಕು ಅದು ಕೊಡು. ನೀ ಏನು ಮಾತಾಡ್ಬೇಕು ಅನ್ನೋದು ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು ಮಾತಾಡಬೇಕು. ಒಬ್ಬ ಶಾಸಕರ ನೀವು ಒಂದು ಕ್ಷೇತ್ರ ಕೋಲಾರ ಜಿಲ್ಲೆ ಇದನ್ನ ಶಾಸಕನಾಗಿ ಪ್ರತಿನಿಧಿಸ್ತಾರಂಥ ವ್ಯಕ್ತಿ ನೀನು. ನಾಲ್ಗೆ ಮೇಲೆ ಹತೋಟಿ ಇರಬೇಕು. ನಾಲ್ಗೆ ಮೇಲೆ ಹತೋಟಿ ಇಲ್ಲ. ನಾನು ಇಷ್ಟು ಮಾತಾಡ್ತಾ ಇದ್ದೀನಿ, ಒಂದು ವರ್ಡು ಬಾಯಿ ತಪ್ಪಿ ಮಾತಾಡ್ತಾ ಇಲ್ಲ ನಾನು, ಅಲ್ವಾ? ಅಂತ ಹೇಳ್ತೀನಿ ಅವ್ರಿಗೆ. ಅವರು ಲಾಟ್ರಿ MLA, ಆಕಸ್ಮಿಕ MLA ಅವರು. ಯಾಕಂದರೆ ಅವ್ರಿಗೆ ಸ್ಥಳೀಯವಾಗಿ ಯಾವುದೇ ವ್ಯಕ್ತಿಗಳ ಬಗ್ಗೆ ಮಾಹಿತಿ ಇಲ್ಲ. ಕೆಲವರು ಕೊಡುವಂಥ ಮಾಹಿತಿನ ತಗೊಂಡು ಮಾತಾಡ್ತಾ ಇದ್ದಾರೆ. ಅವ್ರು ಗ್ರಹಿಸ್ಬೇಕು, ಆಯಿತು ತಗೊಳ್ರಿ, ನಿಮ್ಗೆ ಯಾರೋ ತುಂಬ ತುಂಬ ವೆಲ್ವಿಷರ್ಸು, ತುಂಬ ಆಪ್ತರಿರ್ತಾರೆ, ಅವ್ರ ಹತ್ರ ತೊಗೊಬೇಕು. ಹೌದು, ನಾನು ನಮ್ಮ ಸ್ನೇಹಿತರದ್ದು ತೊಗೊತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಅದನ್ನು ಒಳ್ಳೇದು ಕೆಟ್ಟದನ್ನ ತಿಳ್ಕೊಂಡು ಮಾತಾಡಬೇಕಾಗ್ತದೆ. ರಾಜಕೀಯವಾಗಿ ಒಬ್ಬ ಶಾಸಕರು ಮಾಡುವಂಥ ಕೆಲಸ ಮಾಡಿದಾಗ ನಿಮ್ಮನ್ನು ಎಚ್ಚರಿಸ್ತೀರಿ, ಅದನ್ನು ಪ್ರತಿಷ್ಠೆ ಆಗಿ ತಗೊಂಡು ಕೆಲಸ ಮಾಡಿ ತೋರಿಸ್ಬೇಕು. ಯಾರೋ ಒಬ್ಬ ವ್ಯಕ್ತಿ ಇದು ಪರ್ಸನ್, ನಾನು ಹಂಗೆ ಹಿಂಗೆ ನಿನ್ಗೆ 1000 ಕೋಟಿ ಇಲ್ಲ 2000 ಕೊಡ್ಲಿ, ನಿನಗೆ ಅಂಬಾನಿ ಹತ್ರ ಕೂಡ ಇದೆ, ಟಾಟಾ ಬಿರ್ಲಾ ಹತ್ರ ಕೂಡ ಇದೆ ದುಡ್ಡು. ದುಡ್ಡಿದ್ದ ಮಾತ್ರ ನಿಂಗೆ ಬೆಲೆ ಕೊಡ್ಬೇಕಂತ ಏನು ರೂಲ್ಸ್ ಇದೆಯಾ? ವೈಯಕ್ತಿಕವಾಗಿ ನಿಂಗೆ ಬೆಲೆ ಇರೇ ಇರ್ತದೆ. ಒಬ್ಬ ಶಾಸಕರ ಕೆಲಸ ಮಾಡಿದಾಗ ಕೇಳುವಂಥ ಹಕ್ಕು ನಾನೊಬ್ಬ ಅಧ್ಯಕ್ಷನಾಗಿದ್ದೀನಿ, ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಂಗೆ ಇದ್ದೇ ಇರ್ತದೆ. ಅದನ್ನು ನೀವು ವಿರೋಧ ಪಕ್ಷನಾಗಿ, ನೀವು ಆಡಳಿತ ಪಕ್ಷದ ಶಾಸಕನಾಗಿ ನೀನು ಏನು ಕೊಡಬೇಕು ಅದನ್ನು ಕೊಡು, ನಾವು ತಗೊಂತೀರಿ, ಸ್ವೀಕಾರ ಮಾಡ್ತೀವಿ.
ವೈಯಕ್ತಿಕವಾಗಿ ಮಾತಾಡಕ್ಕೆ ನಿಂಗೇನು ಹಕ್ಕಿದೆ?
ಸರ್, ನೆಕ್ಸ್ಟ್ ಇವರು ಕೋಲಾರದಲ್ಲಿ ಎರಡನೇ ಬಾರಿ ಶಾಸಕರಾಗ್ಬೋದಾ?
ಚಾಲೆಂಜ್ ಮಾಡಿದ್ದೀನಲ್ಲ, ಆಗ್ಲಿ, ನಾನು ರಾಜಕೀಯ ಬಿಟ್ಬಿಡ್ತೀನಿ. ರಾಜಕೀಯ ಯಾವ ಪಕ್ಷದಲ್ಲಿ ಇರಲ್ಲ, ಬಿಜೆಪಿನೇ ಅಂತಲ್ಲ, ಯಾವ ಪಕ್ಷ ಬಿಟ್ಟು ಹೋಗೋದಲ್ಲ. ನಾನು ಉಸಿರಿದ್ದೇನೋ ಬಿಜೆಪಿ, ಉಸಿರಿಲ್ಲ ಅಂದ್ರೆ ಬಿಜೆಪಿ, ಕೊನೇನು ಲಾಸ್ಟು ಬಿಜೆಪಿನೇ. ಏನೋ ಪಾರ್ಟಿ ಬಿಡ್ತೀನಿ ಅಂದ್ರೆ ಈ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿಗೆ ಹೋಗ್ತಾ ಇರೋದು. ಯಾವುದೇ ಪಾರ್ಟಿಗೆ ಸೇರೋದಾಗ್ಲಿ ನಾನು ಅರ್ಜಿ ಫಸ್ಟು ಪ್ರಾಥಮಿಕ ಸದಸ್ಯಕ್ಕೆ ರಾಜೀನಾಮೆ ಕೊಡ್ತೀನಿ. ಮತ್ತೆ ನೆಕ್ಸ್ಟ್ ಡೇ ಕೋಲಾರದಲ್ಲಿ ಅವ್ರು ನಿಂತು ಗೆದ್ದುಬಿಟ್ರೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.